ನಿಮ್ಗೇನು ಬಂದಿದೆ?
ಓ ಶಿಟ್,
ಕಾವ್ಯ ಅವರಿಂದ ಶುರು ಮಾಡೋಣ ಹಾಗಾದ್ರೆ. ಓಕೆ, ಯಾವುದು?
ನಂಗೆ ಅದೇ ಬಂದಿದೆ. ನಿಮ್ಮ ಫೇವ್ರೆಟ್ ಹಾಡನ್ನು ಹಾಡಿ ಅಂತ.
ನೆಕ್ಸ್ಟ್.
ನಾನು ಸದ್ಯಕ್ಕೆ ಮೈ ಕರೆಂಟ್
ಪದೇ ಪದೇ.
ಹಾಂ, ಒಂದು ನಿಮಿಷ.
ಫೇವ್ರೆಟ್ ನಮ್ಮ ಸಿನಿಮಾದ ಹಾಡೇ ನನ್ನ ಕರೆಂಟ್ ಫೇವ್ರೆಟ್ ಸಾಂಗ್
ಹಾಂ.
ಸೂಪರ್.
ಮುಂಗಾರು ಮಳೆ ಸಾಂಗ್.
ಹಾಡಿ.
ತಪ್ಪಿಲ್ಲದೆ ಹೇಳಿ.
ಹಾಂ, ಎಸ್, ಟೂ ಲೈನ್ಸ್ ನಿಮ್ಮದೇ ಸ್ಟೈಲಲ್ಲಿ ಹಾಡಿ, No issues.
ಇವಾಗ ಹಾಡ್ಬೇಕಾ? ಪ್ಲೀಸ್.
ಆಡಮ್ಮ.
ಅಮ್ಮ ನನ್ನ ಜೊತೆ, ಅಮ್ಮ ನನ್ನ ಜೊತೆ ಹೆಸರು.
ಹಾಂ, ಆಯಿತು. ನಾನು
ತಾಳ ಹಾಕ್ತಾರೆ,
ಹೇಳ್ತೀನಿ, ಹೇಳಮ್ಮ ನೀನು.
ತಾಳ ಹಾಕ್ತಾರೆ. ಹಾಂ,
ಆಗಲ್ಲ ಅನ್ನೋ ಪದ ಯಾವುದು ಒಪ್ಕೊಂಬರ್ತೀನಿ.
ನಾನು ನಾನ್ ಡಾನ್ಸರ್, ನಾನ್ ಸಿಂಗರ್ಗೆ ಬ್ರ್ಯಾಂಡ್ ಅಂಬಾಸಿಡರ್, ಪ್ಲೀಸ್. ಇವಾಗ ಓಕೆ. ಮುಂಗಾರು ಮಳೆ ಎಂಬ ಸಿನಿಮಾಲಿ ಬಂದಂತ ಮೊಲದಂತೆ ಮುದ್ದಾಗಿ ಕಾಣ್ತಾವಳೆಲ್ಲ, ಬಂಗಾರ ಹಾಕಿಲ್ಲ ಸಿಂಗಾರ ಬೇಕಿಲ್ಲ, ಮಾರಾಣಿ ಹಂಗೇನೆ ಮಿಂಚ್ತಾವಳಲ್ಲ, ದಿನವೂ ದುಡಿದಂತ ಬಡಪಾಯಿಗೆ ಸಿರಿಗೌರಿ ಎದುರಾಗಿ ಬಂದಂಗಿದೆ. ಟನ್ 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 ಟನ್.
ಹಾಡು ಬರಲ್ಲ ಅಂದ್ರಿ, ತಾಳನೂ ಕರೆಕ್ಟ್ ಆಗಿತ್ತು, ನಿಮ್ಮ ಹಾಡು ಕರೆಕ್ಟ್ ಆಗಿತ್ತು.
ಅಮ್ಮ ಕರೆಕ್ಟಾಗಿ.
ಏನೋ ಅವಳಿಗೆ ಏನೋ ಮಾಡಬೇಕಲ್ಲ ಪಾಪ, ಒಬ್ಬರು ಎಲ್ಲ ಕುತ್ಕೊಂಡು ಆಡಿ ಆಡಿ ಆಡಿ.
ಹಾ, ಏನಿದೆ?
ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ 5 ಟೈಮ್ಸ್ ಹೇಳಬೇಕು.
5 ಸಲ ಹೇಳಬೇಕು, ಕರೆಕ್ಟ್.
ಹೇಳ್ತಾರೆ ಹೇಳ್ತಾರೆ.
ಆ್ಯಂಡ್ ನಿಮ್ಮ ಕುಂಕುಮನೂ ತುಂಬ
ಹಾಂ, ಹೇಳ್ತಾರೆ.
ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಓ.
ಉತ್ತರ ಕರೆಕ್ಟ್ ಇದೆ.
ನಿಧಾನಕ್ಕೆ ಹೇಳ್ಬೇಕಿದು.
ಹಾಂ, ನಿಮ್ಗೇನು ಬಂದಿದೆ?
ಡ್ಯಾನ್ಸರ್.
ನಿಮ್ಮ ಫೇವ್ರೇಟ್ ಹೀರೋ ಯಾರು?
ಹಾಂ, ಯಾಕೆ?
ಡ್ಯಾನ್ಸರ್ ಯಾರು ಯಾಕೆ?
ಹ್ಞೂ,
ನನಗೆ ಫಸ್ಟು ಅಂದರೆ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದ್ಕೊಂಡಾಗ ನನ್ನ ಫೇವ್ರೇಟ್ ಹೀರೋಸು ಹಳುಬ್ರಲ್ಲಿ ಹೋದರೆ ವಿಷ್ಣು ಸರು, ಶಂಕರ್ನಾಗ್ ಸರು, ಅವರಿಬ್ಬರು ನನ್ನ ಫೇವ್ರೇಟು.
ವಾ,
ಒಬ್ಬರೇ ಹೇಳ್ಬೇಕು. ಆಪ್ಷನ್ ನಮಗೂ ಇದೆ ಬಿಟ್ರ ಆಪ್ಷನ್ ಹೇಳಂಗಿಲ್ಲ, ಒಬ್ಬರೇ ಹೇಳ್ಬೇಕು.
ಹೌದು, ಕರೆಕ್ಟ್. ನನ್ನ ಸಪೋರ್ಟ್ಗೆ ಅಮ್ಮ ಇದ್ದಾರೆ. ಹೌದು ಹೌದು.
ಸೊ ಅಂದರೆ
ವಿಷ್ಣುನ ಹೇಳೋಣ ಇಲ್ಲ ಶಂಕರ್ನಾಗ್ ಹೇಳೋದು? ಇಬ್ಬರು ಗ್ರೇಟು, ಆದರೆ ವಿಷ್ಣು ಅದು ಒಬ್ಬರೇ ಹೇಳಿ.
ಇಲ್ಲ, ಇಬ್ಬರೂ ಅಂದರೆ ನನಗೆ ಅವರಿಬ್ಬರು ಇನ್ಸ್ಪಿರೇಷನ್ನೇ ನಾನು ಇಂಡಸ್ಟ್ರಿಗೆ ಬರೋದಕ್ಕೆ.
ಈಗ ವಿಷ್ಣು ಹೇಳಿ, ವಿಷ್ಣು ಹೇಳೋಣ ಬಿಡಿ.
ಹ್ಞೂ,
ಸೊ ಪ್ರೆಸೆಂಟ್ ಬಂತು ಅಂತಂದರೆ ಅಬ್ವಿಯಸ್ಲಿ ನನಗೆ ಯಶ್ ಸರು ಮತ್ತು ದರ್ಶನ್ ಸರ್ ಅವರಿಬ್ಬರು ಇಷ್ಟ.
ಓಕೆ.
ಇಬ್ಬರು ಬೇಡ ಅನ್ಬೇಡ್ರಿ, ಒಬ್ಬರೇ ಹೇಳ್ರಿ.
ಒಬ್ಬರೇ
ಎಲ್ಲದರಲ್ಲೂ ಏನ್ರಿ ಇಬ್ಬರು ತರೋದು? ಯಶ್ ಹೇಳಿ ಇಲ್ಲ ದರ್ಶನ್ ಹೇಳಿ.
ಇರಲಿ ಅಮ್ಮ, ಇಲ್ಲ ನನಗೆ ಎಲ್ಲ ಕಲಾವಿದರು ಇಷ್ಟನೇ, ಬಟ್ ಇವರಿಬ್ಬರು ಫೇವ್ರೇಟ್ ಇವರು.
ರೀ, ಈಗ ಯಾರು ಬೇಜಾರು ಮಾಡ್ಕೊಳ್ಳಲ್ಲ, ಯಶನ್ ಬಿಟ್ಟು ದರ್ಶನ್ ಹೇಳೋಣ.
ನಾನು
ಅಂದ್ರೆ ಅಮ್ಮ ಹೇಳೋದು, ಅವ್ರು ಹೇಗೆ ಫೈರ್ ಥರ ಇದಾರಲ್ಲ, ನೀವು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳಿ ಅಂತ.
ಹಂಗಲ್ಲ, ಇಬ್ಬರು ಬೇಡ, ಒಬ್ಬರೇ
ಒಂದೇ.
ಡಿ ಬಾಸ್ ದರ್ಶನ್ ಸರ್ ಇಷ್ಟ.
ಹೇಳ್ಬೇಕು, ಆಪ್ಷನ್ ಒಂದೇ. ಹಾಂ, ಓಕೆ, ಅವರೇ ಇರಲಿ.
ಸೂಪರ್, ಅಷ್ಟೇ. ಹಾಂ.
ಹ್ಞೂ.